ಜೈ ಜೈ ಶ್ರೀರಾಮ್. ಜೈ ಶ್ರೀರಾಮ್. बोलो भारत माता की जय। वंदे मातरम। वंदे मातरम। ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್. ಪ್ರಭು ಶ್ರೀರಾಮಚಂದ್ರ ಕಿ ಜೈ. ಪ್ರಭು ಶ್ರೀರಾಮಚಂದ್ರ ಕಿ ಜೈ. ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ರಾಮ ಭಕ್ತರನ್ನು ಬಂಧಿಸಿದ ಪೊಲೀಸ್ ಇಲಾಖೆಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ.
ಏನು ಅರೆಸ್ಟ್ ಮಾಡೋದಂದ್ರೆ ಅದನ್ನು ಅಫೆನ್ಸ್ ಆಗಬೇಕಲ್ಲ. ಅಫೆನ್ಸ್ ಆಗದೆ ಏನು ಅರೆಸ್ಟ್ ಮಾಡಿ? ನೀವು ಬಂದಿದ್ದೀರಿ, ಕೊಟ್ಟಿದ್ದೀರಿ, ಆಯಿತು.
ಅಂತ ಗೊತ್ತಾಗಬೇಕು ಅಂತ ಸರ್ಕಾರಕ್ಕೆ.
ಅದೇ ಹೇಳಿದ್ರಲ್ಲ ನೀವು, ಈಗ ಗೊತ್ತಾಗಿದೆ ಅಲ್ಲ.
ರಾಮಭಕ್ತರು ಯಾರನ್ನು ಬಂಧನ ಹೌದಾ?
ನೀವು ಕೊಟ್ಟಿದ್ರಲ್ಲ ಮನವಿ. ಅದೇ ಹಾಗೆ ತಗೊಂಡಿದ್ದೇವೆ ಅದನ್ನು ನಾವು.
ಇಲ್ಲದಿದ್ರೆ ರಾಜ್ಯಾದ್ಯಂತ ಕೂಡ ದೊಡ್ಡ ಮಟ್ಟದಲ್ಲಿ ಜೈಲು
ಈ ನಿಮ್ಮ ಮನವಿಯನ್ನು ಈ ಮನವಿಯನ್ನು ಸಾಹೇಬರು, SP ಸಾಹೇಬ್ರ ಕಡೆಯಿಂದ ಸರ್ಕಾರ ಗಮನಕ್ಕೆ ತರ್ತಾರೆ. ಅದು ಹೋಗುತ್ತೆ. ಅದು ಇವತ್ತೇ ನಮ್ದು ಮೆಸೇಜ್ ಹೋಗಿರುತ್ತೆ.
ಸರ್ಕಾರಕ್ಕೆ.
ಹಾಂ, ಹೋಗುತ್ತೆ.
ಮುಂದಿನ ದಿನಗಳಲ್ಲಿ ಇದು ಹೆಚ್ಚಾಗುವ ಸಾಧ್ಯತೆಯನ್ನು ಸರ್ಕಾರ ಕೂಡ ಮನಗಂಡು, ಪೊಲೀಸ್ ಇಲಾಖೆ ಕೂಡ ನಮ್ಮ ಕಾರ್ಯಕರ್ತರನ್ನು ವಿನಾಕಾರಣ ಬಂಧನ ಮಾಡುವಂಥದ್ದು ಕೂಡ ನಿಲ್ಲಿಸಬೇಕು. ಇದು ನಮ್ಮದು ಆಗ್ರಹ. ಹಾಂ ಸರ್.
ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ. ಮುಖೇಶ್ ಪಾಲನ್, ಬನ್ನಿ. 1990-92ರ ಕಾಲದಲ್ಲಿ ಕರಸೇವೆಗೆ ಹೋದಂಥ ಅನೇಕ ಕಾರ್ಯಕರ್ತರು ರಾಜ್ಯದಲ್ಲಿದ್ದಾರೆ. ಆ ರೀತಿಯ ಕಾರ್ಯಕರ್ತರನ್ನು ಗುರುತಿಸಿ ಅವರನ್ನು ಬಂಧಿಸುವಂಥ ಕೆಲಸವನ್ನು ರಾಜ್ಯದ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಇಡೀ ದೇಶದಲ್ಲಿ, ಜಗತ್ತಿನಲ್ಲಿ ಇವತ್ತು ಅಯೋಧ್ಯೆಯ ರಾಮ ಮಂದಿರದ ಒಂದು ಆ ರಾಮನ ವಿಗ್ರಹದ ಪ್ರಾಣ ಪ್ರತಿಷ್ಠೆಯ ಒಂದು ಸಂಭ್ರಮ ಮನೆ ಮಾಡಿರಬೇಕಿದ್ರೆ, ರಾಜ್ಯದಲ್ಲಿ ಮಾತ್ರ ಹಿಂದೂ ಕಾರ್ಯಕರ್ತರನ್ನು ಗುರಿ ಮಾಡಿಕೊಂಡು ಅನೇಕ ದಬ್ಬಾಳಿಕೆಯ ದೌರ್ಜನ್ಯವನ್ನು, ದಮನಕಾರಿ ನೀತಿಗಳನ್ನು ರಾಜ್ಯ ಸರ್ಕಾರ ಅನುಸರಿಸ್ತಾ ಇದೆ. ಇದೆಲ್ಲದರ ವಿರುದ್ಧವಾಗಿ ಇವತ್ತು ಹಿಂದೂ ಜಾಗರಣ ವೇದಿಕೆ ಉಡುಪಿ ನಗರ ಭಾಗದ ಕಾರ್ಯಕರ್ತರು ನಾವು ಸೇರಿ DYSP ಆಫೀಸಲ್ಲಿ ನಮ್ಮ ವಿರೋಧವನ್ನು ಅಲ್ಲಿ ಪ್ರದರ್ಶಿಸಿದ್ದೇವೆ. ನಾವು ಒಂದು ವೇಳೆ ಹುಬ್ಬಳ್ಳಿಯಲ್ಲಿ ಕಾರ್ಯಕರ್ತರನ್ನ ಬಂಧಿಸೋದಾದರೆ ಉಡುಪಿಯಲ್ಲಿ ನಮ್ಮನ್ನು ಕೂಡ ಬಂಧಿಸಿ, ನಾವು ಕೂಡ ರಾಮಭಕ್ತರಿದ್ದೇವೆ, ನಾವು ಕೂಡ ಆ ಅಯೋಧ್ಯೆಯಲ್ಲಿ ನಮಗೆ ಸಾಧ್ಯ ಇದ್ದರೆ, ನಮಗೆ ಆ ಕಾಲದಲ್ಲಿ ಏನಾದರೂ ಅವಕಾಶ ಸಿಗ್ತಿದ್ರೆ ನಾವು ಕೂಡ ಕರಸೇವೆ ಹೋಗ್ತಾ ಇದ್ದವರು. ಹಾಗಾಗಿ ನಮ್ಮನ್ನು ಕೂಡ ಬಂಧಿಸಿ ಅನ್ನುವಂಥ ಮಾತನ್ನು ನಾವು ಹೇಳಿದ್ದೇವೆ, ಮನವಿಯನ್ನು ಕೂಡ ಕೊಟ್ಟಿದ್ದೇವೆ. ಆದರೆ ಅವರು ಬಂಧಿಸುವಂಥ ಯಾವುದೇ ಅವಕಾಶಗಳು ನಮಗಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇನ್ನೂ ಕೂಡ ಒಂದು ವೇಳೆ ಅಲ್ಲಿ ಬಂಧನವಾಗಿರುವಂಥ ಕಾರ್ಯಕರ್ತರನ್ನ ತಕ್ಷಣವೇ ಬಿಡುಗಡೆ ಮಾಡದೇ ಇದ್ದರೆ ಇಡೀ ರಾಜ್ಯಾದ್ಯಂತ ಇದರ ಬಗ್ಗೆ ವ್ಯಾಪಕವಾದಂಥ ಹೋರಾಟವನ್ನು ಮಾಡ್ತೀವಿ. ಇವತ್ತು ಕೇವಲ ಸರ್ಕಾರಿ ಪೊಲೀಸ್ ಕಚೇರಿಯ ಮುಂದೆ ನಮ್ಮ ಪ್ರತಿಭಟನೆಯನ್ನು ದಾಖಲಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ರಸ್ತೆಗಿಳಿದು ನಾವು ಪ್ರತಿಭಟನೆಯನ್ನು ಮಾಡಲಿಕ್ಕಿದ್ದೇವೆ. ಮತ್ತು ರಾಮ ಜನ್ಮಭೂಮಿಯಲ್ಲಿ ಆಗ್ತಾ ಇರುವಂಥ ಕೆಲಸವನ್ನು ನೋಡಿ ಏನು ತಡೆದುಕೊಳ್ಳೋದಕ್ಕೆ ಆಗದೆ ಇವರೆಲ್ಲರೂ ಕೂಡ ಏನು ಹಿಂದೂ ಕಾರ್ಯಕರ್ತರ ಮೇಲೆ ಅಥವಾ ರಾಮ ಭಕ್ತರ ಮೇಲೆ ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ಇವರಿಗೆ ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆಯೇ ಸರಿಯಾದ ಪಾಠವನ್ನು ಕಲಿಸ್ತಾರೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಒಂದು ಕಡೆ ಮೊನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅಯೋಧ್ಯೆಗೆ ಹೋದರೆ ಗೋಧ್ರಾ ನರಮೇಧಗಳಾಗ್ತವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಯಾವುದೇ ನರಮೇಧಕ್ಕೆ ಕೂಡ ಹಿಂದೂ ಸಮಾಜ ಹೆದರುವ ಸ್ಥಿತಿ ಇಲ್ಲ. ಗೋಧ್ರಾ ನರಮೇಧಕ್ಕೆ ಆ ಕಾಲದಲ್ಲಿ ಗುಜರಾತಿನ ಹಿಂದೂಗಳು ಹೇಗೆ ಉತ್ತರವನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಇಡೀ ದೇಶ ನೋಡಿದೆ. ಹಾಗಾಗಿ ಆ ರೀತಿಯ ಪೊಳ್ಳು ಧಮಕಿಗಳನ್ನೆಲ್ಲ ಹಿಂದೂ ಸಮಾಜಕ್ಕೆ ಹಾಕುವಂಥ ಪ್ರಯತ್ನವನ್ನು ಯಾವ ಕಾಂಗ್ರೆಸ್ಸಿಗರು ಕೂಡ ಮಾಡಬಾರ್ದು. ಮಾಡಿದರೆ ಅದಕ್ಕೂ ಕೂಡ ಸರಿಯಾದ ಉತ್ತರ ಅಂಗ ಪರಿವಾರ ಇರ್ಬೋದು, ಅದರ ಅಂಗಸಂಸ್ಥೆಗಳು ಸಿದ್ಧವಾಗಿವೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳುವುದು.